Roll.
ಸುಮ್ಮನೆ ಬರೀ ಎಕ್ಸ್ಪ್ರೆಷನ್.
Action. Kite.
ಹಾ ನೋಡಿ ಆಯ್ತು ಮತ್ತೆ
ಕರೆಕ್ಟ್ ಆಗಿದೆ ಬಿಡ ರುದ್ರ, ನೀನು ಸಾಕು ರುದ್ರ.
ಬಂತ ಸ್ಕ್ರಿಪ್ಟ್.
ಇದು ಬರಲ್ಲ ರೀ, ಅದಷ್ಟೇ ರೆಡಿ.
ತರ್ಟಿ ಇಷ್ಟೊಂದು Ten minutes ಮಾಡಿ.
ಸ್ವಲ್ಪ ರೈಟ್ ಬಮ್ಮ.
ರೋಲ್. ಆಕ್ಷನ್.
ರುದ್ರ
ರೋಲ್.
ಕೇಳು ಅಂದೆ. ಲೋ ಅಭಿ, ನಾ ಸಿಕ್ಕಾಗಲ್ಲ.
ಸರ್ ಆಯ್ತು ಗುರು.
Ready, rolling.
Action.
ನಿಮ್ ಯಾವನ್ಗೂ ಅರ್ಥ ಆಗಕ್ಕಿಲ್ಲ. ನನ್ ಎದೆನ ಕುದಿತಾರೋ ದ್ವೇಷ, ಕೋಪ.
ಕೈಟ್ ಅದೊಂಚು ಮತ್ತೆ ತಗೊಳ್ಳಿ. ಕೈ ಕೈಟ್ ಕುತ್ಕೋ ಬಾ. ಕ ಕ ಕ ಕ ಕಾಲಿ
ಬಾಬಾ, ಫ್ರೇಮ್ ಬಾ ಒಳಗಡೆ.
ಕುತ್ಕೋ ಕುತ್ಕೋ ಕುತ್ಕೊಳ್ಳಿ. ಕಾಳಿ ಬಾ ಬಾ ಪ್ರಜಾ ಬಂದು ಅವ್ನಿಗೆ ಹೇಳ್ತೇವೆ ಹೋಗು ಅಂತ. ರೋಲ್.
ಗಜ ಸರ್ ಫೋನು.
ಯಾರೀ ನೀವು? ಅಲ್ಲಿ ಪ್ಲೇಸ್ ಹೋಗಿ.
ರೋಲ್.
ಏ ಅವ್ರು ವಿಡಿಯೋ ಮಾಡ್ತಾ ಇದಾರೆ ಪಾಪ, ಅವ್ರು ಬೈಬ.
ಮೂರ್ ಜನ ಇಬ್ರು ಇಟ್ಕೋ ಅವ್ರನ್ನ. ಕಾಳಿ ಮತ್ತೆ ಮುಂಗುಸಿನ, ಆಮೇಲೆ ಅವನು ಗಜ ಬರ್ತಾನೆ, ಆಮೇಲೆ ಮುಂದೆ ಬಂದ ಕಾಳಿ ಮಾತ್ರ. ರೋಲ್.
ಸ್ವಲ್ಪ ಹಿಂದೆ ಹೋಗಿ. ಒಂದ್ ನಿಮಿಷ, ಒಂದ್ ನಿಮಿಷ, ಕ್ಯಾಮ್ರಾ
ರಜಾ ಅಲ್ಲಿಂದ ಬಾ, ಪೊಸಿಷನ್ ಕೊಡು ರಜಾ.
ಸರ್ ಇಲ್ಲ ಬರ್ತೀನಿ.
ಪೊಸಿಷನ್ ಬನ್ನಿ.
ಹೆಂಗ್ ಬರ್ತೀಯ? ಹಿಂದೆಯಿಂದ ಬಂದಿದ್ ನೀನಲ್ವಾ?
ಇಲ್ಲಿ ಬನ್ನಿ ಸರ್.
ಆ ಬ- ಬಾ ರಜಾ. ಏ ನಿಂತ್ಕೊಳ್ರಿ ಒಂದ್ಸಲ, ಪೊಸಿಷನ್ ನೋಡ್ತೀವಿ ಸರ್.
ಅವನು ಮೇಕಪ್ ಮಾಡ್ತಾನೆ.
ಹಾ ನೋಡು ಗುರು, ಆ ಕಾಳಿ ಬರ್ತಾನೆ, ಅವ್ನು ಬರ್ತಾನೆ, ಆಮೇಲೆ ಕಾಳಿ ಮುಂದೆ ಕ್ಯೂ ಕೊಡ್ತಾನೆ ಬರೋದು. ಸರ್ ನಿನ್ ಲುಕ್ ಇಲ್ಲೇ ಮಾಡ್ಕೊ.
Okay sir.
ರೋಲ್.
ಹೇಮಂತ, ಈ ಸೈಡ್ ಬಾ.
ನಮ್ದು ಲುಕ್ಕಲ್ಲಿ ನಮ್ದು ಲುಕ್ಕಲ್ಲಿ
ಔಟಾ? ಅವ್ರೆ ಅವರೇ ಕಾಳಿ ಸರ್.
ನಿನ್ ಲುಕ್ ಅವ್ರನ್ನೇ ನೋಡು. ಕಂಟಿ ಕಂಟಿ ನಿಂತ ಮಾತಾಡ್ಬೇಕಿದ್ರೆ ಅವಾಗ ಬಾ ನೀನು.
ನೋಡೆ ಸರ್, ಫ್ರೆಂಡ್ ಸರ್, ಸ್ವಲ್ಪ ಬ್ಯಾಕ್.
ರೋಲ್.
ಆಕ್ಚುಲಿ ಇವತ್ತು ಗಜ ಅವ್ರಿಗೋಸ್ಕರನೇ ಶೂಟಿಂಗ್ ಹಾಕಿದ್ದು.
ಹಾ
ನೆನ್ನೆ ಕೇಳಿದ್ರು ಜಗ್ಗಿ ಸರ್, ಕ್ಯಾನ್ಸಲ್ ಮಾಡ್ಬಿಟ್ಟು ಭಾನುವಾರ ಮಾಡ್ಕೊಳ್ಳೋಣ ಅಂತ. ಸರ್ ಗಜ ಅವರು ಮಡಿಕೇರಿಯಿಂದ ಹೊರಟಿದ್ದಾರೆ, ಶೂಟಿಂಗ್ ಅಂತಾನೆ ಬರ್ತಿದ್ದಾರೆ, ಕ್ಯಾನ್ಸಲ್ ಮಾಡಿದ್ರೆ ಆಮೇಲೆ ಕೋಪ ಮಾಡ್ಕೋತಾರೆ, ಬೇಡ ಅಂತ ಹೇಳ್ಬಿಟ್ಟು ಇವತ್ತಿಗೆ ಸರಿ ಆಯ್ತು ಹಂಗಾರೆ ಗಜ ಕೋಪ ಮಾಡ್ಕೋತಾರೆ ಅಂದ್ರೆ ಬೇಡ, ನಾಳೆನೇ ಮಾಡಿ ಅಂತ ಇವತ್ತು ಮಾಡಿಸ್ತಾ ಇರೋದು.
ಏ, ಏನ್ರಿ ಗಜ? ಏ ಲವ್ಲಿ.
ಎಲ್ಲ ಮಾಡಿದ್ರಿ, ವಿಡಿಯೋ ಮಾತ್ರ ಅಡ್ಡ ಮಾಡ್ಲಿಲ್ಲ.
ರೋಲ್.
ಏನ್ಲ ಕಳೆ,
ರೋಲ್.
ಎಲ್ಲ ಕಳಿ
ಆಕ್ಷನ್.
ಏನ್ಲ ಕಳೆ, ಏನ್ ಈ ಕಡೆ ಏನ ಮುಖ್ಯ ವಿಷಯನಾ?
ಗಜ ಸರ್,
ನಾವು ಆ ಕಡೆ ಇರ್ತೀವಿ, ನೀವು ಮಾತಾಡಿ.
ಏನಿದೆ ಡೈಲಾಗ್?
ರೋಲ್.
ಲೇ ಬರ್ರಿ, ನೀವು ಫೋನ್ ವಿಡಿಯೋಗೆ ಗಮನ ಕೊಡ್ತಿದ್ರಲ್ರಿ.
ರೋಲ್.
ಅವ್ರು ರೈಟಿಗೆ ಹೋಗ್ತಾವ್ರೆ, ಅವರು ಕಟ್ ಆಗ್ತಾ ಅಂತ.
ಆ ವಿಡಿಯೋ ಯಾಕೆ ಮಾಡ್ತಾರೆ ಅವರು
ಆಕ್ಷನ್.
ಏನ್ಲ ಕಳೆ ಇಲ್ಲಿ ಏನ್ ಸಮಾಚಾರ?
ಅಣ್ಣ ನಾವು ಆ ಕಡೆ
ಅದಲ್ಲ ಅಲ್ಲ, ಅವನೇ ಮಾಡ್ತಿದ್ದ.
ಸರ್? ಮುಖ್ಯ ಒಂದ್ಸಲ ಅಬ್ಸರ್ವ್ ಮಾಡಿದ್ರು ಕಳಿ ಎಲ್ಲ ಕಡೆ ನೋಡು ಅವನಿರೋ ಪರಿಸ್ಥಿತಿ, ಆಮೇಲೆ ಮತ್ತೆ ಕೇಳ್ತಾರೆ ಕಂಟಿ ಏನ್ಲ ಏನಾದ್ರು ಮುಖ್ಯವಾದ ವಿಷಯನಾ?
ರೋಲ್.
ಫ್ಯಾನ್ ರೈಟ್ ಮಾಡು ಪರ ಪರಮೇಶ.
ಗಜ ಅವರು ಮುಖ್ಯವಾದ ವಿಷಯನ ಅಂತ ಹೇಳಿದ್ಮೇಲೆ ಅಣ್ಣ ನಾವು ಯಾ ಕಡೆ ಇರ್ತೀವಿ.
ರೋಲ್.
ಆಮೇಲೆ ಏಯ್
ಧರ್ಮಕ ಇಲ್ಲಿ
ಯಾರಪ್ಪ ಕಾಳಿನೇ?
ಕಳ್ಳ ಎಲ್ಲ ನಮ್ಮ ಹುಡುಗ್ರೆ ಹೇಳ ಕಳ್ಳಿ.
ಏ ಅವ್ರು ಬೇಕಿಬ್ರು ಬ್ಯಾಕ್ ಗ್ರೌಂಡ್ ಅಲ್ಲಿ ಔಟ್ ಫೋಕಸ್ ಅಲ್ಲಿ ಇಬ್ರು ಬೇಕು.
ಹೌದಾ?
ರೆಡಿ
ಬಾ ಕಾಳಿ ಕಡೆ ರೈಟ್.
ಇರಿ ಸರ್, ಸ್ವಲ್ಪ ಕಳಿ, ಸ್ವಲ್ಪ ಹಿಂದೆ ಹೋಗಿ ಸರ್ ಇಬ್ರು ನೀವು. ಹಾಂ
ರೋಲ್.
ಗಜ ಸರ್ ನಡಿಯೋ.
ಸೆಂಟ್ರ್ ಸೆಂಟ್ರಲ್ ಬೇಕಾ?
ಕಾಳಿ ಲುಕ್ ಕಂಟಿ ಲುಕ್ ಇದಾ?
ಆ ಕಡೆ ಇಬ್ರು ಬೇಕಾ? ರೈಟ್ ಸೈಡಲ್ಲಿ ಸರ್.
ಹಾ ನೀನ್ ಸ್ವಲ್ಪ
ಸರ್ ಲೆಫ್ಟ್ ಬಿಡಿ ಸರ್, ಫ್ರಂಟ್ ಸರ್. ಲೆಫ್ಟ್ ಒಂದು ನಿಮಿಷ ಕಳಿ ಸರ್, ಕರೆಕ್ಟಾಗಿದ್ದೀರಾ?
ರೋಲ್ ರೋಲ್.
ಹಾಂ, ಲೆಫ್ಟ್ ಬಿಡಿ ಸರ್, ನೀವು ನೀವು ಬನ್ನಿ.
ಹಾ ಅಷ್ಟು ರೋಲ್.
ಓಕೆ ಸರ್, ನನ್ನ ಲುಕ್ ಓಕೆ ಅಲ್ಲ ನೋಡಿ.
ಲುಕ್ ಓಕೆ ನಿಂದು. ನೀನು ಅವನೇ ನೋಡ್ಬೇಕು ಕಂಟಿನ್ಯೂ ಅಲ್ಲ.
ಹಾ ಓಕೆ ಓಕೆ ಓಕೆ
ಹಾ ರೋಲ್.
ಹೌದು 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 ಸರ್.
ಸರ್, ನಾನು ಫ್ರೀ ಶಾಟ್ ಇದೆ.
ನೀವೆಲ್ಲ ಕಂಟಿನ್ಯೂ ನೋಡಿ, ಎಲ್ಲ ಕಂಟಿ
ಬರೀ ಕೈ
ಪಂಚರ್ ಆಗೈತೆ,
ರೋಲ್.
ಬರೀ ಕೈ ಕೈ ಮಾತ್ರ
ಪರ ರೋಲ್ ಡೈಲಾಗಿನ ರೋಲ್.
ಪಂಚರ್ ಪಂಚರ್ ಹಾಕೋದಿಲ್ಲ. ಏನ್ರಿ
ಇದೆಲ್ಲ ಕಟ್
ಆಕ್ಷನ್.
ಎಲ್ಲ ಕಾಳಿ ಇಲ್ಲಿ ಏಸ್ಯ
ಅವ್ನು ಮುಖ್ಯದ ವಿಷಯ ವೇಟ್ ಮಾಡ್ತಾನೆ.
ಏನ ಮುಖ್ಯವಾದ ವಿಷಯನ?
ಅಣ್ಣ, ನಾವು ಆ ಕಡೆಗೆ ಇರ್ತೀವಿ.
ಏಯ್ ಇರ್ಲ,
ಎಲ್ಲ ನಮ್ಮ ಹುಡುಗ್ರೆ.
ಇವೆಲ್ಲ ನಮ್ಮ ಹುಡುಗ್ರಯ್ಯ. ಏನಂತ ಹೇಳ?
ಏನಿಲ್ಲ, ಮೆಸ್ತಕ್ಕೆ ಹೋಗ್ಬತ್ತೀವಿ, ಈಸಿಯಾಗಿ ಗೊತ್ತಾಯ್ತು.
ಏನಿಲ್ಲ, ಮೆಸ್ತಾಕ್ ಹೋಗ್ ಬಂದ ಬಿಸಿ ಆಗುತ್ತೆ.
ರೈಟ್. ಹಾ ಸಜೆಷನ್. ನೀನು ಬುದ್ಧಿವಾದ ಹೇಳಕ್ ಬಂದಿದ್ಯಾ?
ಬರ ಇನ್ನು ಒಳಗ್ ಬರೋ ಫ್ರೇಮ್ ಇದು.
ಅವ್ನು ಒಳ್ಳೆಯವನು.
ಅದೇ ನಾರ್ಮಲ್ ಆಗಿ ಬೇಜಾರು ಸಾನಿನ್ ಬೈದಲ್ಲ ಅನ್ನೋ ಬೇಜಾರಲ್ಲಿ.
ಹಾ ನೀನು ಕಾನೂನು ಏನು ನೀನು
ಅದೆಲ್ಲ ಇಲ್ಲ ಗುರು.
ಅದೊಂಚೂರು ಮುಂದೆ ಬಾ, ವೆಂಕಿ ಈ ಕಡೆ ಬಾ.
ಕಾನೂನು ಬೇಜಾರ್ ಬರಲ್ಲ ಸರಿ.
ಅಲ್ಲ, ಅವ್ರು ನೋಡ್ಕೊಂಡು
ಅವ್ನು ಒಳ್ಳೆಯವನು, ಕುಡಿತಾ ಇದ್ದಾನೆ, ಹಿಂಗಾಗಿದೆ ಫೀಲ್ಡಲ್ಲಿ ಇದ್ದಾನೆ. ಅಣ್ಣ ನೀನ್ ತಪ್ಪಲ್ಲಿ ಹೋಗ್ತಿದ್ಯಾ ಅಣ್ಣ, ಬೇಡ ಅಣ್ಣ, ಒಳ್ಳೆ ರೀತಿಯಲ್ಲಿ ಹೇಳ್ಬೇಕು.
ಬನ್ನಿ ಬನ್ನಿ. ಬ್ಯಾಕ್ ಲೈಟ್ ಇದೆ ಬಿಡು, ಕರೆಕ್ಟ್ ಆಗಿದೆ ಬಿಡು.
ನೀನ್ ನೋಡಿದ ಆಟಿಟ್ಯೂಡ್ ಏನೋ ಕಾನೂನು ಬೈದಂತೆ.
ಹೋ ಎಷ್ಟಿದಪ್ಪ ರಜಾ?
ರೋಲ್.
ಹಲೋ,
ಕಳಿ ಸರ್, ಪೊಸಿಷನ್
ಒಂದೇ ನಿಮಿಷ.
ಹಾ ಕೊಟ್ರು ಕೊಡು, ಹೊರಟ್ರ ಅಂತ ಕೇಳ್ತಾರೆ.
ಯಾರು?
ರೋಲ್
ಹೊರಟ್ರಂತ ಇನ್ನೊಂದು ಕಡೆ ಡೇಟ್ ಕೊಟ್ಟು ಬಂದಾನೆ.
ಹಲೋ ಹಲೋ ಹೇಳಿ
ರೋಲ್. ಹಾಫ್ ಡೇ ನಿಮ್ ಥರನೇ. ರೋಲ್.
ಓಕೆ.
ಅವನ್ ಸರಿ. ರೋಲ್
ಸರ್. ಪಕ್ಕಾ ಅರ್ಧ ಗಂಟೆಲಿಂದ ಹೊರಡ್ತಾರೆ.
ರೋಲ್.
ಸರ್
ಭೂಮಿ
ರೆಡಿ
ಹೇಳಿ.
ಕರೆತನ ಹೇಳಿದ್ದೆ.
ಹಾಂ, ಫಸ್ಟು ನಾನೇನು ಮಾಡಲಿ ಕಂಟಿ, ನಾನು ನಿಂದ ಏನಾಯ್ತದ ಹೇಳು.
ಕರೆಕ್ಟ್ ಇದೆ. ರೋಲ್ ರೋಲ್ ರೋಲ್.
ನಾನು ನಿನ್ನ ಸ್ನೇಹನೇ.
ರೋಲಿಂಗ್
ಆಕ್ಷನ್.
ನನ್ನಿಂದ ಏನಾಯ್ತದ ಕಂಟಿ? ನಾನು ಏನು ಮಾಡೋಕ್ಕಾಗತ್ತೆ ಹೇಳಿ? ನಾನೇನು ಸ್ನೇಹನೇ? ನಾನು ಹೇಳಿದ ತಕ್ಷಣ ನೀನು ಬದಲಾಗೋದಕ್ಕೆ?
ಇಲ್ಲ ಮೆಸ್ ಬಗ್ಗೆ ನೆನಪಾಯ್ತು ನಿಮಗೆ. ರೈಟ್, ನೆಕ್ಸ್ಟ್.
ಪಾಪ ಅದ್ಯಾವುದೋ ಹುಡುಗಿ ಸ್ನೇಹ ಅಂತ, ಅವಳುವೇ ನಿನ್ಗೋಸ್ಕರ ಜೈಲ್ಗೆ ಹೋಗೋಳೆ.
ಪಾಪ ಅದು ಯಾವುದೋ ಹುಡುಗಿ ಸ್ನೇಹ ಅಂತ ಅವಳು
ಈಗ
ಈಗ ನಾನ್ ತಪ್ಪು ದಾರಿ ಹಿಡ್ದೀನಿ ಅಂತನಾ? ರೋಲ್ ರೋಲ್.
ಕೈನಾಗಿದ್ರೆ ಕತ್ತಿ ಇಟ್ಕೊಂಡು.
ನೋಡು. ರೋಲಿಂಗ್.
ಆಕ್ಷನ್.
ಗೊತ್ತಾಯ್ತಾ? ಸರಿ ಹಾಗಾದ್ರೆ ನೀನುವೇ ಹುಡ್ಕೋ. ಹಾಂ, ಅವ್ರಿಬ್ಬರು ಎಲ್ಲ ಸಿಕ್ಕರೆ ಫೋನ್ ಮಾಡು. ಹಾಂ, ಇಲ್ಲ ಕಂಟಿ, ಈ ಥರ ಕುಡ್ಕೊಂಡು ಕೈನ ಕತ್ತಿ ಇಟ್ಕೊಂಡು ಈ ಥರ ಓಡಾಡೋದು ಎಷ್ಟು ಸರಿ ಹೇಳು? ನಾನು ತಪ್ಪದಾರಿ ಇದ್ದಾಗ
ಇಲ್ಲ, ತುಂಬ ಟೈಮ್ ತಗೋತಿದೆ.
ಸರ್ ನಿಮ್ಗೆ ಕಾಣುತ್ತಾ ಇದು? ಸರ್ ಇದು ನಿಮ್ಗೆ ಕಾಣುತ್ತಾ?
ಇಲ್ಲ, ಒಳಗಿಡ್ಬೇಕು ನಾನು ಕಾಣುವಂತ.
ಅಲ್ಲ, ಚಲ್ತೀನಿ ಅದಕ್ಕೆ.
ಏ ಹೋಗಿದ್ದಿಲ್ಲ, ಯಾರು ಹೇಳಿದ್ದು?
ಏ ಇದು ಹೋಗೋದ್ರಿಂದ
ರೆಡಿ? ಏ ಆಮಕ್ಕಿದ್ದು ಆಮಕ್ಕಿತ್ತು ಆಮಕ್ಕಿತ್ತು.
ಬೈಕ್ ಟೈರ್ ಹತ್ರ ಇದ್ದ.
ರೆಡಿ
ಅಲ್ಲ,
ರೋಲ್
ಸರಿ ಸರ್, ನೀವು ಅದನ್ನ ಹೇಳಕ್ಕೆ.
ಸೈಲೆನ್ಸ್ ಆಕ್ಷನ್.
ಎಲ್ಲ ಮುಂಚೆ ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನ್ ಎಲ್ಲ ಕಡೆ ಹೋಗಿ ಹುಡ್ಕೆ. ಇನ್ನು ಏನ್ರಲ್ಲ ಮಕ್ಕ ನೋಡ್ತೀರಾ, ಹೋಗಿ.
ರೋಲಿಂಗ್.
ಅದು ಒನ್ ಮೋರ್ ಆಯ್ತು.
ಮುಂಚೆ ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನ್ ಎಲ್ಲ ಕಡೆ ಹೋಗಿ ಹುಡ್ಕೆ. ಇನ್ನು ಏನ್ರಲ್ಲ ಮಕ್ಕ ನೋಡ್ತೀರಾ, ಹೋಗಿ.
ಕುಟ್ಟಿ ಮಚ್ಚ ಕುಟ್ತಾ ಇರಿ ನೆಲಕ್ಕೆ, ಕೊಡ್ತಾ ಇರಿ ಕೊಡ್ತಾ ಇರಿ.
ವೀಲ್ ಹಾಕ್ತಿದೆ ಒಂದು ಮೆಸ್ಸು ಸೈಡ್. ಈಗ
ಲಾಂಗ್ ನಂದಲ್ಲ.
ಸ್ಟ್ಯಾಂಡ್ ಕೊಡು, ಕ್ಯಾಮ್ರಾ ಸ್ಟ್ಯಾಂಡ್ ಕೊಡು.
ಕುತ್ಕೋ ಕತ್ತು ಶಾರ್ಟ್ ಮಾತ್ರ. ಸ್ಟ್ಯಾಂಡಿನಕ್ಕೆ ಇಲ್ಲಿ ಹೋಗ್ರಿ ಹತ್ರ.
ಇದು ಮಚ್ಚು ನೆಲಕ್ಕೆ ಕುಟ್ತಾ ಇದೀವಿ.
ನೆಲಕ್ಕೆ ಯಾವ ಕೊಟ್ಟಿದ್ದು?
ಕ್ಯಾಮ್ರಾ ಸ್ಟ್ಯಾಂಡ್ ಹಾಕಪ್ಪು.
ಕೊಟ್ಟಿದ್ನ
ಬನ್ನಿ ಬನ್ನಿ, ತಗೊಂತೀರಾ?
ತಗೊಂಡ.
ಇಲ್ಲಿ ಇರ್ತಾರೆ ಸರ್ ಕಂಟಿನ್ಯೂ.
ಮತ್ತೆ ನಮ್ಮೆಲ್ಲ ಹುಡುಗರು ನಮ್ಮವರೇ ಬಿಡ್ರು ಮಾತಾಡ್ತಿದ್ದಾನೆ. ಕಾಳಿನೂ ಹೇಳ್ತಾಣ, ಕುಡಿಯೋದು ಬಿಟ್ಬಿಡೋಣ, ಯಾಕೆ ಬೇಕು ನಿಮ್ದು ಸರಿ ಅಂತ. ಹೌದು, ಅವ್ನು ಬೈದ, ಯಾಕು ನನ್ಗೆ ಹೇಳ್ತಿದ್ಯಾ? ಬಿಟ್ಕೊಂಡ್ರು ಅವರು. ಏಯ್ ಸಾನನ್ ಬಗ್ಗೆ ಹೇಳಕ್ ಬಂದೇನ ಬಕೆಟ್ ಹೋಗೋ, ನನ್ ಬಿಟ್ಟು ಏನ್ ಮಾಡ್ಬೇಕಂತ
ಬೈತಾರಕ್ಕೆಲ್ಲ.
ಏ ಅಲ್ಲಾಡ್ಸ್ಬೇಡ,
ಬಿಟ್ರು ನೀವು
ಯಾರ್ದಿದು?
ಮುಗಿಸಿ ಅದ ಬಚ್ ಮಚ್ ನಮ್ಮದೇ.
ಬೇಜಾರಾಗ್ತದೆ. ಅಣ್ಣ ಯಾಕಣ್ಣ ಅಂತಿದ್ದಾರೆ.
ನನಗೆ
ಅಣ್ಣ ಏನೋ ಬಿಡಕ್ ಹೋದ್ರು. ಅಣ್ಣ ಕೇಳಿದೆ, ಏಯ್ ಹೋಗ್ರೋ ಹುಡ್ಕ್ರೋ, ಹೋಗ ಹೋಗೋ ಹೋಗೋ.
ನೀವು ಬೈತೀರ ಅಂತ ನೋಡುದು, ಬೈಯೋದೇ ಇಲ್ಲ. ಬೈಬೇಕಲ್ಲ ಅಂತ ಟೈಮಾಗ ಅವ್ನು ಬೈದಿತ್ತಾನೆ, ನಮ್ಗೆ ಆ ಜರ್ಕ್ ತಗೊಳಕ್ಕೆ ಈಸಿ ಆಗ್ತಿತ್ತು.
ಬನ್ನಿ.